ಅಯ್ಯೋ, ವ್ಯೂಸಾ ಬಂದ್ರೆ ಲೆಕ್ಕ ಕೊಡ್ತೀನಿ ಇವಾಗ.
ಟಿ ಕೆನ ಟಚ್ ಮಾಡೋಕ್ಕೂ ಆಗಲ್ಲ ವ್ಯೂಸಲ್ಲಿ ನೀವು.
ಕಂತ್ರಿ ಬುದ್ಧಿ ಹೆಂಗೋ ಲಕ್ಕಿಲಿ ಭಗವಂತ ಕೊಟ್ಟಿಲ್ಲ.
Dv in kannada ಅವರೇ, ಭ್ರಮೆಲೆಲ್ಲ ಬದುಕಬೇಡಿ ನೀವು.
ನೋಡಿದ್ರಲ್ಲ ಲಾಸ್ಟ್ ವಿಡಿಯೋ.
ನೀವು ಟಿ ಕೆನ ಬೀಟ್ ಮಾಡಕ್ ಮೇ ಬಿ ಇನ್ನು ಮೂರು ವರ್ಷ ಬೇಕನ್ಸುತ್ತೆ. ಲೆಕ್ಕ ಕೊಡ್ತೀನಿ ಬಾಸ್ ನಾನು, don't worry baby Chinnamma. Hi friends, I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಸುತ್ತೆ. ಯಾಕಂದ್ರೆ ಇತ್ತೀಚೆಗೆ ನಡೀತಾರ ಒಳ್ಳೊಳ್ಳೆ ಕಾಂಟ್ರವರ್ಸಿ ನೋಡ್ಕೊಂಡು ಎಲ್ಲರೂ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಾ ಇದ್ದೀರಾ ಅನ್ಸುತ್ತೆ. ಬಟ್ ನಾನಿವತ್ತು ಯಾಕೆ ಬಂದಿದ್ದೀನಿ ಅಂದ್ರೆ, ಸ್ವಲ್ಪ ರಿಯಾಲಿಟಿ ಹೇಳಿ Education is imported ಅಂತ ನಾನು ಟೀ ಕೇಳಿರೋ ಮಾತನ್ನ ಪ್ರೂವ್ ಮಾಡೋದಕ್ಕೆ ನಾನು ಇವತ್ತು ಬಂದಿದ್ದೀನಿ. ಬನ್ನಿ, ಅದೇನು ಅಂತ ತೋರಿಸ್ತೀನಿ. ಅದು ಏನು ಕಾಂಟ್ರವರ್ಸಿ ಅಂದ್ರೆ, ಆರು ದಿನಕ್ಕೂ ಮುಂಚೆ ಅಪ್ಲೋಡ್ ಮಾಡಿರೋ ವಿಡಿಯೋನ ನಾನು ನಿನ್ನೆ ತಾನೇ ನೋಡಿದೆ, ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಏನು ಅಂದ್ರೆ, ಡಿವಿ in kannada ಅವರು ಹಾಕಿರೋ ಡಿವಿ ಅನ್ಫಿಲ್ಟರ್ಡ್ ಚಾನಲ್ನಲ್ಲಿ ಆರು ದಿನ ಮುಂಚೆ ಹಾಕಿರೋ ಒಂದು ವಿಡಿಯೋ. ಬನ್ನಿ, ಅದು ಯಾವ ವಿಡಿಯೋ ಅಂತ ನಾವು ಒಂದ್ಸಲ ನೋಡ್ಕೊಂಡ್ ಬಂದ್ಬಿಡೋಣ. ಹಾಗೇನೆ ಹಳೆ ಕಬ್ಬಣಕ್ಕೆ ವ್ಯೂಸ್ ಅಂದ್ರೆ ಏನು ಅಂತ ತೋರಿಸ್ಕೊಟ್ಟವ್ರೆ ನಮ್ಮ ಡಿವಿ ಅವರಂತೆ. ಡಿವಿ ಅವರೇ, ನಾನು ನಿಮ್ಮ ವಿಡಿಯೋನ ಎಲ್ಲಿಂದ ನೋಡ್ತಾ ಇದ್ದೀನಿ ಅಂದರೆ, ನಿಮ್ಮ ಹತ್ರ ಕವಾಸಕಿ ನಿಂಜಾ ವಿಂಟರ್ ಎಡಿಷನ್ ಇತ್ತಲ್ಲ ಹುಲಿ, ಅವಾಗಿಂದ ಕೂಡ ನೋಡ್ತಾ ಇದ್ದೀನಿ. ನೀವೇನಂತ ನನಗೂ ಗೊತ್ತು. ಟಿ ಕೆ ವಿಡಿಯೋನ ಅವ್ರ ಹತ್ರ ಬರೀ ಮೂರು ಸಾವಿರ ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ ಇದ್ದಾಗಿಂದನೂ ನಾನು ನೋಡ್ಕೊಂಬಂದಿದ್ದೇನೆ. ಬನ್ನಿ, ಈಗ ಯಾರು ವ್ಯೂಸು ಅಂದರೆ ಏನಂತ ತೋರಿಸ್ಕೊಟ್ಟವ್ರು ಅಂತ ನಾನು ನಿಮಗೆ ಒರಿಜಿನಲ್ ಆಗಿ ಪ್ರೂವ್ ಮಾಡ್ತೀನಿ. ಈಗ ಬರ್ತಾರೆ ನೋಡಿ, ನಮ್ಮ ಡಿವಿ ಅವರು ಹೇಳ್ತಾರೆ.
ಅಯ್ಯೋ, ವ್ಯೂಸಾ ಬಂದ್ರೆ ಲೆಕ್ಕ ಕೊಡ್ತೀನಿ ಇವಾಗ.
ನಮ್ಮ ಡಿವಿ ಅವರು ಲೆಕ್ಕ ಕೊಡ್ತಾರಂತೆ, ಬನ್ನಿ ಕೇಳಿಸ್ಕೊಳ್ಳಿ, ನಾವು ಲೆಕ್ಕ ಮಾಡೋಣ.
ಕೋಟಿಯಲ್ಲಿ ಹದಿನಾರು ಕೋಟಿಯಲ್ಲಿ ಒಂದೇ ಒಂದು ವಿಡಿಯೋ ಒಂದ್ ಮಿಲಿಯನ್ ಮೇಲೆ ಓಡಿರೋದು.
ಎಡಿಟಿಂಗ್ ಪಡಿಟಿಂಗ್ ಎಲ್ಲ ಅಷ್ಟಕ್ಕಷ್ಟೇ ಗುರು, ನಮ್ಗೆಲ್ಲ ಅಷ್ಟೊಂದೆಲ್ಲ ಟೈಮ್ ಇಲ್ಲ.
ಬಾಸ್, ಎಡಿಟಿಂಗ್ ಮಾಡೋಕೆ ಟೈಮ್ ಇಲ್ವಾ ಅಥವಾ ನಿಮಗೆ ಬರೋದೇ ಇಲ್ವಾ? ನನಗಂತೂ ಗೊತ್ತಾಗ್ತಾ ಇಲ್ಲ.
ಈಚ್ ಅಂಡ್ ಎವ್ರಿ ಒನ್ ಎಲ್ಲಾರ್ಗೂ ಗೊತ್ತು ಡಾರ್ಲಿಂಗ್ಸ್, ಸಪೋರ್ಟ್ ಅಂದ್ರೆ ಯಾವ ಲೆವೆಲ್ ಇದೆ ಅಂತ ಎಲ್ಲಾರ್ಗೂ ಗೊತ್ತು. ಅದಕ್ಕೆ ತಾನೇ ನಮ್ಮ ಮೇಲೆ ಇಷ್ಟಕ್ಕೆ ಅವ್ರಿಗೆ, ಅದಕ್ಕೆ ತಾನೇ ನಮ್ಮ ಮೇಲೆ ಇಷ್ಟಕ್ಕೆ ಅವ್ರಿಗೆ. ಈ ಜನರೆಲ್ಲ ಎದ್ ಕಟ್ಟೋದು, ಇನ್ನೊಬ್ಬರ ಮೇಲೆ ಶೂ ಬಿಡೋದು. ಬಟ್ ನಿಜ ಹೇಳ್ತೀನಿ, ನನಗೆ ಆ ಥರ ಯಾವ್ದನ್ನು ಆಡಿಯನ್ಸ್ ನ ಮಿಸ್ಯೂಸ್ ಮಾಡ್ಕೊಳ್ಳೋಂತ ಕಂತ್ರಿ ಬುದ್ಧಿ ಹೆಂಗೋ ಲಕ್ಕಿಲಿ ಭಗವಂತ ಕೊಟ್ಟಿಲ್ಲ.
ಬಾಸ್ ಬಾಸ್ ಒಂದು ನಿಮಿಷ, ಏನಂದ್ರೆ ನೀವು ಕಂತ್ರಿ ಬುದ್ಧಿ ಸ್ವಲ್ಪದಲ್ಲ ಯಾರ್ದು ಯಾವ ಕಂತ್ರಿ ಬುದ್ಧಿ ಅಂತ ನಾನು ಎಲ್ರಿಗೂ ಎಕ್ಸ್ಪೋಸ್ ಮಾಡ್ತೀನಿ. Education imported ಅಂತ ಮತ್ತೆ ಪ್ರೂವ್ ಮಾಡ್ತೀನಿ. ಹಳೆ ಕಬ್ಬಣ ವ್ಯೂಸ್ನ ತೋರಿಸ್ತಾ ಅಥವಾ Dv in kannada ತೋರಿಸಿದ್ರ ಅಥವಾ ಡಿವಿ ಅನ್ಫಿಲ್ಟರ್ಡ್ ಅವ್ರು ತೋರಿಸಿದ್ರ, ಯಾರು ತೋರಿಸಿದ್ರಂತ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಈಗಲೇ ಎಕ್ಸ್ಪೋಸ್ ಮಾಡೋಣ. ಈಗಲೂ ಲೆಕ್ಕ ಕೊಡ್ತಾರೆ, ಆ ಲೆಕ್ಕ ನೋಡೋಣ. ನಮ್ಮ ಡಿವಿ ಅವರು ಸಕ್ಕದಾಗಿ ಲೆಕ್ಕ ಕೊಡ್ತಾರೆ. ಒಂದು ಅದು ನೋಡಾದ್ಮೇಲೆ ರಿಯಾಲಿಟಿ ಏನು, ಯಾರು ಯಾರನ್ನ ಮಿಸ್ಯೂಸ್ ಮಾಡ್ಕೊತಿದ್ದಾರೆ, ಯಾರು ವ್ಯೂವರ್ಸ್ನ ಮಕ್ಕರ್ ಮಾಡ್ತಿದ್ದಾರೆ ಅಂತನ ತೋರಿಸ್ತೀನಿ. ಯಾರಿಗೆ ಕಂತ್ರಿ ಬುದ್ಧಿ ಇದೆ ಅಂತ ಕೂಡ ನಾನು ಎಕ್ಸ್ಪೋಸ್ ಮಾಡ್ತೀನಿ, ಬನ್ನಿ.
ಬಂದ್ರೆ ಲೆಕ್ಕ ಕೊಡ್ತೀನಿ ಇವಾಗ. Dv in Kannada joined January sixteen twenty fifty one.
ನೋಡಿ, ನಮ್ಮ ಡಿ ವಿ ಬಾಸ್ ಅವರು ಲೆಕ್ಕ ಕೊಡ್ತಿದ್ದಾರೆ.
ನಾಲ್ಕು ವರ್ಷ ಆಯ್ತು ಕಂದ ಸ್ಟಾರ್ಟ್ ಮಾಡಿ. ಎಷ್ಟಿದೆ ಗೊತ್ತಾ? ಹದಿನಾರು ಕೋಟಿ, sixteen crores five lakh sixty one thousand nine twenty six views.
ಟೋಟಲ್. ನಿಮ್ಗ
ಹ್ಞೂ ಕೇಳಿಸ್ತಾ ಹದಿನಾರು ಕೋಟಿ ವ್ಯೂಸ್ ಇದೆಯಂತೆ ನಮ್ಮ ಡಿವಿ ಇನ್ ಕನ್ನಡದು. Congratulations D V in Kannada ಅವರೇ. ನಮ್ಮ ಕನ್ನಡ ಜನ ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನಿಮಗೆ. ಅದನ್ನ ಯಾಕ್ರೆ ಮಿಸ್ಯೂಸ್ ಮಾಡ್ಕೋತಾ ಇದ್ದೀರಾ? ಒಳ್ಳೊಳ್ಳೆ ಬೈಕ್ ಇಟ್ಕೊಂಡಿದ್ದೀರಾ, ಒಳ್ಳೊಳ್ಳೆ ವಿಡಿಯೋಸ್ ಮಾಡ್ತಾ ಇದ್ದೀರಾ, ನೋಡ್ಕೊಂಡು ಹೋಗ್ತಾ ಇದ್ದೋ ನಾವು. ಈಗ ಬನ್ನಿ
ಗುರುದು ನೋಡ್ಬಿಡೋಣ.
ನೋಡು, ಗಾಂಡ ಗುರು ಅಂತ ಸೇಮ್ ಮಾತುಗಳು.
ಫೋರ್ ಯಾವ್ದೋ ಹಂಗೆ ಯೂಸ್ ಮಾಡಿರ್ಬೇಕು. ಇರ್ಲಿ.
ಹಾ, ಗಾಂಡ ಗುರು ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಡಿವಿ ಇನ್ ಕನ್ನಡ ಅವರೇ. ಯಾರಾದ್ರೂ ನಿಮಗೆ ಗಾಂಡು ಅಂದ್ಬಿಟ್ರೆ ನೀವು ಸುಮ್ಮನೆ ಇರ್ತೀರಾ ಹೇಳಿ?
ಎಷ್ಟು ವ್ಯೂಸ್ ಇದೆ? Six crore seventy three lakhs ninety two thousand two nought five as of
ಹೌದಪ್ಪ, ನಮ್ಮ Tk ಅವ್ರದ್ದು ಆರು ಕೋಟಿನೇ ವ್ಯೂಸ್ ಇದೆ. ಬನ್ನಿ ಈಗ ಮುಂದೆ ಇನ್ನೂ ನಮ್ಮ ಡಿವಿ ಇನ್ ಕನ್ನಡ ಅವರು ಏನು ಹೇಳ್ತಾರೆ ಅಂತ ನೋಡಿ.
ಆರು ಕೋಟಿಯಲ್ಲಿ ಹದಿನಾರು ಕೋಟಿಯಲ್ಲಿ.
ಹೌದು, ಆರು ಕೋಟಿಗೂ ಹದಿನಾರು ಕೋಟಿಗೂ ತುಂಬಾನೇ ಡಿಫ್ರೆನ್ಸ್ ಇದೆ. ಆಲ್ಮೋಸ್ಟ್ ಹತ್ತು ಕೋಟಿ ಡಿಫ್ರೆನ್ಸ್ ಇದೆ.
ಏನ್ರೋ ಮಗ ವ್ಯೂಸ್ ಬಗ್ಗೆ ಮಾತಾಡ್ತಾ ಇದ್ರೇನೋ ನನ್ನ ಹತ್ರ ಬರ್ರೋ, ಇನ್ನ ಸ್ವಲ್ಪ ಲೆಕ್ಕ
ಹೌದು ಬಾಸ್, ನಾವು ವ್ಯೂಸ್ ಬಗ್ಗೆನೇ ಮಾತಾಡ್ತಾ ಇದ್ದೀವಿ. ಟೀಕೆನ ಟಚ್ ಮಾಡೋಕ್ಕೂ ಆಗಲ್ಲ ವ್ಯೂಸಲ್ಲಿ ನೀವು.
ನೋಡ್ರ, ನನ್ನ ಚಾನಲ್ ಅಲ್ಲಿ ತೆಗೆದಿ ಎಷ್ಟು ವಿಡಿಯೋಸ್ ಒನ್ ಮಿಲಿಯನ್ ಮೇಲೆ ಇದಾವೆ ಅಂತ.
ಯಾವುದೋ ಮೂರ್ನಾಲ್ಕು ವಿಡಿಯೋ ಒನ್ ಮಿಲಿಯನ್ ಮಾಡ್ಕೊಳೋದು ದೊಡ್ಡದಲ್ಲ ಡಿವಿ ಅವರೇ. ಲೆಕ್ಕ ಕೊಡ್ತೀನಿ ಇರಿ ನಿಮಗೆ ಒಂದು ನಿಮಿಷ, ನಿಮ್ಮದೇ ವಿಡಿಯೋ ಮುಗೀಲಿ.
ಗುರುದು ವ್ಯೂಸ್ ಅಂತೆ ನನ್ನ ಹತ್ರ ಮಾತಾಡಕ್ ಬರ್ತಾರೆ.
ಹೌದು, ವ್ಯೂಸ್ ಬಗ್ಗೆ ನಾನು ನಿಮ್ಮ ಹತ್ರನೇ ಮಾತಾಡ್ತಾ ಇದ್ದೇನೆ, Tk ಫ್ಯಾನ್ ಆಗೇನೆ ಮಾತಾಡ್ತಾ ಇದ್ದೀನಿ.
ಇಡೀ ಕನ್ನಡ ವ್ಯೂಸ್ ಅಂತ ತೋರ್ಸ್ಕೊಟ್ಟಿರೋನೇ ನಾನು. ನನಗೆ ಬಂದ್ಬಿಟ್ಟು ವ್ಯೂಸ್ ಬಗ್ಗೆ ಮಾತಾಡ್ತಾ ಇದ್ದೀರಾ.
ಡಿವಿ ಇನ್ ಕನ್ನಡ ಅವರೇ, ಭ್ರಮೆಲೆಲ್ಲ ಬದುಕಬೇಡಿ ನೀವು.
ನೋಡಿದ್ರಲ್ಲ ಲಾಸ್ಟ್ ವಿಡಿಯೋ
ವ್ಯೂಸ್ ಅಂತ ತೋರಿಸ್ಕೊಟ್ಟಿರೋನು Tk. ನಮ್ಮ Tk ವ್ಯೂಸ್ ಅಂತ ಏನಂತ ತೋರಿಸ್ಕೊಟ್ಟಿರೋದು ನೀವಲ್ರಿ?
ಫೋರ್ ತೌಸಂಡ್ ನಿಮ್ ಗಾಂಡು ಗುರುಗೆ ಹಬ್ಬ ಅಂದ್ರೆ ಒಂದು ಒಂದೂವರೆ ಲಕ್ಷ ಅಂತದು ಅವನಿಂದ ನಮ್ಗೆ ಮೂರುವರೆ ಲಕ್ಷ ವ್ಯೂಸ್ ಬಂದ್ಬಿಡುತ್ತಾ?
ಹೌದು ಬಾಸ್, Tk ಹೆಸ್ರ ಯೂಸ್ ಮಾಡ್ತಿರೋದಕ್ಕೆ ನಿಮ್ದು ವ್ಯೂಸ್ ಬರ್ತಿರೋದು.
ಅಷ್ಟೆಲ್ಲ
ಸೂಪರ್ ಬೈಕ್ಗಳನ್ನ ಇಟ್ಕೊಳೋದು, ಸೂಪರ್ ಕಾರ್ಗಳನ್ನ ಇಟ್ಕೊಳೋದು, ನಮ್ಮ Tk ಹೆಸ್ರು ಹೇಳ್ಕೊಂಡು ವ್ಯೂಸ್ ತಗೊಳೋದು ಮಾಡ್ರಿ ನೀವು. ಸರಿ, ಗುಜರಿ ಗಾಡಿ ಅಂತ ಅಂದ್ರಲ್ವಾ, ಅದೇ ಗುಜರಿ ಗಾಡಿ ಇಟ್ಕೊಂಡು ನೀವು ಇಷ್ಟು ವ್ಯೂಸ್ನ ತಗೊಳ್ಳಿ, ನಾನು ನೋಡ್ತೀನಿ ಆಗ.
ಲೆಕ್ಕ ನೋಡಿದ್ರೆ ನಾನು ಇವಾಗಿರೋ ಸ್ಟೇಜ್ಗೆ ನಿಮ್ ಗುರು ಬರೋದಕ್ಕೆ ಇನ್ನ ಮೂರು ವರ್ಷ ಬೇಕು. ಆ ಮೂರು ವರ್ಷ ಗ್ಯಾಪಲ್ಲಿ ನಾನು ಇನ್ನೂ ಒಂದು ಹತ್ತು ಕೋಟಿ ಲೀಡ್ ಕೊಟ್ಟಿರ್ತೀನಿ.
ಏನು ನಮ್ಮ Tk ನಿಮ್ಮನ್ನ ಬೀಟ್ ಮಾಡೋಕೆ ಇನ್ನೂ ಮೂರು ವರ್ಷ ಬೇಕಾ ಬಾಸ್? ಯಾ ಭ್ರಮೇಲಿ ಬದುಕ್ತಾ ಇದ್ದೀರಾ ಬಾಸ್ ನೀವು. ಟೀಕೆನ ಬೀಟ್ ಮಾಡೋಕೆ ಮೇ ಬಿ ಇನ್ನೂ ಮೂರು ವರ್ಷ ಬೇಕನ್ಸುತ್ತೆ. ಲೆಕ್ಕ ಕೊಡ್ತೀನಿ ಬಾಸ್ ನಾನು, don't worry baby ಚಿನ್ನಮ್ಮ.
ಟಿವಿಗಳಲ್ಲಿ ಹಾಕೊಂಡು ನೋಡ್ತಿರ್ತಾರೆ, ಫ್ಯಾಮಿಲೀಸ್ ನೋಡ್ತಿರ್ತಾರೆ, ಆಂಟಿದಿರು ಅಜ್ಜಿದಿರೆಲ್ಲ ನೋಡ್ತಾರೆ. ನನಗೆ ಆಕ್ಚುಲಿ ಮೆಸೇಜ್ ಮಾಡ್ತಾರೆ. ಮೊನ್ನೆ
ಎಲ್ಲರೂ ನೋಡ್ತಾ ಇದ್ದಾರಲ್ಲ ನಿಮ್ದನ್ನ, ಯಾಕಪ್ಪ ಮತ್ತೆ ಎಲ್ಲರೂ ಮಿಸ್ಗೈಡ್ ಮಾಡ್ತಾ ಇದೀಯಾ ನೀನು? ಯಾಕೆ ಬೇಕು ಅಷ್ಟೆಲ್ಲ ವ್ಯೂಸ್ ಬರ್ತಿದ್ದೆ ತಾನೆ, ಸುಮ್ಮನೆ ವ್ಯೂಸ್ ನೋಡ್ಕೊಂಡು ಇದ್ಬಿಡು. ಜನಗಳನ್ನ ಯಾಕೆ ಮಿಸ್ಗೈಡ್ ಮಾಡ್ತಾ ಇದೀಯಾ ಡಿವಿ ಅವರೇ ನೀವು?
ಒಬ್ಬರು ಮೆಸೇಜ್ ಮಾಡಿದ್ರು, ನನ್ನ ಮಗನಿಂದ ನಿಮ್ ಚಾನಲ್ ನೋಡಕ್ ಸ್ಟಾರ್ಟ್ ಮಾಡಿದೆ, but I am ರಿಯಲಿ ಲೈಕಿಂಗ್ it ಅಂದ್ಬಿಟ್ಟು ಅವ್ರು ದಿನ ಟಿವಿಲಿ ಹಾಕೊಂಡು ನೋಡ್ತಾರಂತೆ. ಸೊ ಅಂತವ್ರಿಗೆ.
ಹೌದು, ದಿನ ಟಿ ವಿಲಿ ಅಕ್ಕ ನೋಡ್ತಾಯಿದ್ರು. ಬಟ್ ಈಗ ನಾವು ಅಪ್ಲೋಡ್ ಮಾಡೋ ವಿಡಿಯೋ ಅವರೇನಾದರೂ ನೋಡಿದ್ರೆ ಮೊದಲು ಮಾಡೋದು ನಿಮ್ಮ ಚಾನಲ್ನ ಅನ್ಸಬ್ಸ್ಕ್ರೈಬ್. ಯಾಕಂತ ಹೇಳಿದ್ರೆ ಜನನ ಮಕ್ಕರ್ ಮಾಡ್ತಿರೋರು ಯಾರು ಅಂತ ನಾನು ಪ್ರೂವ್ ಮಾಡ್ತೀನಿ. ಬನ್ನಿ, ಜಾಸ್ತಿ ಇನ್ನು ಮುಂದಕ್ಕೆ ವಿಡಿಯೋ ಇದನ್ನು ತೋರಿಸಲ್ಲ, ಬನ್ನಿ ಲೆಕ್ಕ ಕೊಡ್ತೀನಿ ಬನ್ನಿ ನಿಮಗೆ. ನೋಡಿ, ಈಗ D V in Kannada about section ಹೋಗೋಣ ಸ್ವಲ್ಪ ನಾವು. ನೋಡಿ, ಹದಿನಾರು ಕೋಟಿ ಹನ್ನೆರಡು ಲಕ್ಷ ತೊಂಬತ್ತ್ಮೂರು ಸಾವಿರದ ಎಂಬತ್ತ ಮೂರು ವ್ಯೂಸ್ ಆಗಿದೆ. ಟೋಟಲ್ ನಂಬರ್ ಆಫ್ ವಿಡಿಯೋಸ್ ಎಂಟುನೂರ ಐವತ್ತ ಒಂಬತ್ತು. ಬನ್ನಿ ಈಗ ಹಾಗೆ ಇನ್ನೊಂದು ಲೆಕ್ಕನ ಕೊಡ್ತೀನಿ ನಾನು. ನೋಡಿ, ಡಿ ವಿ ಅವರ ಒಟ್ಟು ವ್ಯೂಸ್ ಬಂದು ಹದಿನಾರು ಕೋಟಿ ಹನ್ನೆರಡು ಲಕ್ಷದ ತೊಂಬತ್ತ್ಮೂರು ಸಾವಿರದ ಎಂಬತ್ತ ಮೂರು ವ್ಯೂಸ್ ಬಂದಿದೆ. ಅವರು ಟೋಟಲ್ ಅಪ್ಲೋಡ್ ಮಾಡಿರೋ ವೀಡಿಯೋಸು ಎಂಟುನೂರ ಐವತ್ತೊಂಬತ್ತು. ಅದನ್ನು ಡಿವೈಡೆಡ್ ಬೈ ಬೈ ಪರ್ ಒಂದು ವೀಡಿಯೋಗೆ ಎಷ್ಟಂತ ಮಾಡಿದ್ರೆ ಒಂದು ಲಕ್ಷ ಎಂಬತ್ತೇಳು ಸಾವಿರದ ಏಳ್ನೂರ ಅರವತ್ತೆಂಟು ಅಷ್ಟೇ ವ್ಯೂಸ್ ಆಗಿದೆ. ಈಗ ಬನ್ನಿ ನಮ್ಮ ಟಿ ಕೆಗೆ ಎಷ್ಟು ವ್ಯೂಸ್ ಬಂದಿದೆ ಅಂತ ಚೆಕ್ ಮಾಡಿಬಿಡೋಣ. ಆರು ಕೋಟಿ ವ್ಯೂಸ್ ಅಷ್ಟೇ ಅಲ್ಲ, ಬನ್ನಿ Education is important ಅಂತ ಡಿ ವಿ ಅವ್ರಿಗೆ ನಮ್ಮ ಟಿ ಕೆ ಹೇಳೋ ಡೈಲಾಗ್ನ ನಾನು ಪ್ರೂವ್ ಮಾಡ್ತೇನೆ. Let's open typical Kannadiga. Let's open typical Kannadiga ಅವರು ಒಟ್ಟು ಮುನ್ನೂರ ಇಪ್ಪತ್ತೆಂಟು ವೀಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ವ್ಯೂಸ್ ಬಂದು ನಮ್ಮ ಡಿ ವಿ ಅವ್ರು ಹೇಳ್ದಂಗೆ ನಿಜನೇ ಆರು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಅರವತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತಾರು ಅಷ್ಟೇ. ಬನ್ನಿ ಈಗ ನೋಡಿ, ಮುನ್ನೂರ ಇಪ್ಪತ್ತೆಂಟು ವೀಡಿಯೋಗೆ ಆರು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಅರವತ್ತೊಂಬತ್ತು ಸಾವಿರ ಇನ್ನೂರ ಐವತ್ತಾರು ಅಂದರೆ ಒಂದು ವೀಡಿಯೋಗೆ ಬಂದಿರೋ ವ್ಯೂಸು ಎರಡು ಲಕ್ಷದ ಏಳು ಸಾವಿರದ ಇನ್ನೂರ ಇಪ್ಪತ್ತ್ಮೂರು. ಡಿ ವಿ ಅವರೇ, ಎಲ್ರಿ ಇದ್ದೀರಾ ನೀವು? ಒಂದು ವೀಡಿಯೋಗೆ ಇನ್ನು ಎಷ್ಟು ಡಿಫ್ರೆನ್ಸ್ ಬರುತ್ತೆ ಬನ್ನಿ ಅದನ್ನು ಲೆಕ್ಕ ಕೊಟ್ಬಿಡ್ತೀನಿ ನಾನು ಹಂಗೆ ನಿಮಗೆ. ನೋಡಿ, ಟಿ ಕೆಗೂ ಡಿ ವಿಗೂ ಇರೋ ವ್ಯತ್ಯಾಸ ಆಲ್ಮೋಸ್ಟ್ ಇಪ್ಪತ್ತು ಸಾವಿರ ವ್ಯೂಸು. ಈಗ ನಾನು ಹಾಕೋ ಫಸ್ಟ್ನೇ ವೀಡಿಯೋ ಇಪ್ಪತ್ತು ಸಾವಿರ ವ್ಯೂಸ್ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, ಅಷ್ಟು ವ್ಯೂಸ್ ಇದೆ. ಡಿ ವಿ ಅವರೇ, ಇನ್ನು ಎಷ್ಟು ದಿನ ಬೇಕು ನಮ್ಮ ಟಿ ಕೆನ ಬೀಟ್ ಮಾಡೋಕ್ಕೆ? ಲೆಕ್ಕ ಮಾಡಿ ಬೇಗ ಬೇಗ. Education is important. ಮೊದಲು ನೋಡ್ರಿ, ನೋಡಿ ನಮ್ಮ ಜನಗಳೇ, ಯಾರು ಯಾರನ್ನ ಮಕ್ಕರ್ ಮಾಡ್ತಿದ್ದಾರೆ? ಟಿ ಕೆ ಎಲ್ಲರನ್ನ ಮಕ್ಕರ್ ಮಾಡ್ತಿದ್ದಾನ ಇಲ್ಲ ಡಿ ವಿ ಅವ್ರು ಮಕ್ಕರ್ ಮಾಡ್ತಿದ್ದಾರಾ? ನೀವೇ ನೋಡ್ಬಿಡಿ ಯಾರು ಯಾರು ಮಕ್ಕರ್ ಮಾಡ್ತಿದ್ದಾರೆ ಅಂತ ಗೊತ್ತಾಗತ್ತೆ. ಯಾರಿಗೆ ವ್ಯೂಸ್ ಜಾಸ್ತಿ ಬಂದಿದೆ, ಯಾರಿಗೆ ವ್ಯೂಸ್ ಕಮ್ಮಿ ಬಂದಿದೆ. ಹಾಂ, ಈಗ ಲೆಕ್ಕ ಕೊಡಿ ಡಿ ವಿ ಅವರೇ, ಹಳೆ ಕಬ್ಬಣಕ್ಕೆ ನೀವಾ ಅಥವಾ ಹಳೆ ಕಬ್ಬಣ ನಿಮ್ಗ ತೋರಿಸಿದ್ದು ವ್ಯೂಸ್ ಅಂದರೆ ಏನಂತ? ಯಾಕ್ರಿ ನಮ್ಮ ಜನನ ಮಿಸ್ಗೈಡ್ ಮಾಡ್ತಾ ಇದ್ದೀರಾ ಡಿ ವಿ ಅವರೇ? ಫೈನಲಿ ಬಾಯ್ಸ್, ಎಲ್ರಿಗೂ ಅಂತೂ ಗೊತ್ತಾಗ್ಬಿಡ್ತು ಈಗ ಯಾರು ಯಾರನ್ನ ಮಕ್ಕರ್ ಮಾಡ್ತಿದ್ದಾರೆ ಅಂತ. ಓಕೆನಾ? ಮಕ್ಕರಾಗಬೇಡಿ ಇನ್ಮೇಲೆ, ದಯವಿಟ್ಟು ಮಕ್ಕರಾಗಬೇಡಿ. Education is important, very very important. Education is very very important. ದಯವಿಟ್ಟು ಎಲ್ರೂ ನೋಡಿ ಯಾರು ಯಾರನ್ನ ಮಕ್ಕರ್ ಮಾಡ್ತಿದ್ದಾರೆ ಅಂತ ಕಮೆಂಟ್ ಮಾಡಿಬಿಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ Tk ಹೆಸರು ಹೇಳ್ಕೊಂಡು ನಾನು ಸ್ವಲ್ಪ ಬೆಳ್ಕೊಂಡ್ಬಿಡ್ತೀನಿ. ಹೌದಪ್ಪ, ನಾನು Tk ಬಕೆಟ ಹಿಡಿತಾ ಇದ್ದೀನಿ. ಯಾಕೆಂದ್ರೆ Education is important. ಯಾರ ಹತ್ರ ಎಜುಕೇಶನ್ ಇದೆಯೋ ಅವ್ರನ್ನ ಗುರುಗಳಾಗಿ ತಗೊಳೋದ್ರಲ್ಲಿ ಏನೂ ತಪ್ಪಿಲ್ಲ. ಜನಗಳನ್ನ ಮಿಸ್ಗೈಡ್ ಮಾಡ್ತಿರೋರ್ನ ಮೊದಲು ಒಂದು ಸಬ್ಸ್ಕ್ರೈಬ್ ಮಾಡಿಬಿಡಿ ನೀವು ದಯವಿಟ್ಟು. ವ್ಯೂಸ್ ಅಂತ ತೋರಿಸ್ಕೊಟ್ಟಿರೋ Tk ಅವರ ಬಗ್ಗೆ ವಿಡಿಯೋ ಮಾಡ್ತಿರೋದಕ್ಕೆ ನನಗೂ ಒಳ್ಳೆ ವ್ಯೂಸ್ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಕರುನಾಡ ಜನಗಳು ನನ್ನ ಕೈ ಬಿಡದೆ ಕಾಪಾಡ್ಲಿ ಅಂತ ನಾನು ಕೇಳ್ಕೊಂತೀನಿ. ದಯವಿಟ್ಟು ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಬಿಟ್ರಪ್ಪ ಎಲ್ರು.